ಮಹಾಮರದ ವಿಷಯ ಮಕರ ಸಂಕ್ರಾಂತಿ ಒಂದು. ಮಕರ ಸಂಕ್ರಾಂತಿ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಜನ್ಮ ಅತಿ ಶಕ್ತಿಶಾಲಿ, ಅತಿ ಅದ್ಭುತ, ಸತ್ ಚಿತ್ ಆನಂದ. ಇದು ಹೊರಗಿಲ್ಲ, ಇದು ಒಳಗೆ ಅದ. ಇಡೀ ಬ್ರಹ್ಮಾಂಡೇ ನಮ್ಮ ಈ ಜೀವನದೊಳಗೆ ಶಾಮಿಲ್ ಅದ. ನಾವು ಯಾವ ಬಗ್ಗೆ ನೋಡಬೇಕು, ನಾವು ಹ್ಯಾಂಗೆ ವಿಸ್ತಾರ ಮಾಡಬೇಕು, ನಾವು ಏನಾಗಬೇಕು ಅದು ನಂಬಲ್ಲದ. ನಾವು ವ್ಯರ್ಥ ಸಮಯ ಕಳೆದು ನಾವು ಕೈಲಾಗಲ್ದ ಕೆಲಸ ಮಾಡಿ ಜೀವನ ನಾವು ಭಗವಂತನ ನಾವು ಬದಲಾಯಿಸ್ತೇವೆ, ಹೆಸರಿಕ್ತೇವೆ, ನಾವು ದೋಷ ತೆಗಿತೇವೆ. ದೋಷ ತೆಗೆದು ಅಜ್ಞಾನದಿಂದ ಪರಿಹಾರ ಅದ ಈ ಜೀವನದೊಳಗೆ. ಈ ಭವದೊಳಗೆ ನಾವು ಎಷ್ಟು ಮಂಥನ ಮಾಡ್ತೇವೋ ಜ್ಞಾನ ಬಗ್ಗೆದಾಗ ಅಷ್ಟು ಅದ್ಭುತ ಅದ. ಜ್ಞಾನ ಒಂದು ಈ ಜೀವನದೊಳಗೆ ಈ ವಸ್ತು ಅಂತ ಕೇಳಿದ್ರೆ ಅದಕ್ಕಿಂತಲೂ ಜಗದಾಗ ಒಂದು ಎಚ್ಚರಿಕೆ ಮಾಡೋಂಥ ವಸ್ತು ಲೋಕದೊಳಗೆ ಅದೇ ಇಲ್ಲ. ಅದಕ್ಕೆ ಬಿಟ್ಟು, ಜ್ಞಾನ ಬಿಟ್ಟು ನಾವು ಎಷ್ಟು ಅಜ್ಞಾನದಿಂದ ಪರೆ ಬರ್ತೇವೋ, ಎಷ್ಟು ನಾವು ಅಜ್ಞಾನ ಪರೆ ಬರ್ತೇವೋ, ಇನ್ನೂ ಪರೆ ಬರ್ಬೇಕು, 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 ಆಗ್ಬೇಕು, ಆಗ್ಬೇಕು, ಆಗ್ಬೇಕು. ಪರಿಪೂರ್ಣ ಇಲ್ಲಿ ಕ್ರಿಯಾ ತಿಳ್ಕೊಂತ ವ್ಯಕ್ತಿ ಲೋಕದಾಗ ತಿಳ್ಕೊಳಕ್ಕೆ ಯಾವನೂ ಸಾಧ್ಯ ಇಲ್ಲ. ಅಷ್ಟು ಜ್ಞಾನ. ಈ ಭವದ ರಂಗ ತಿಳಿಯಕ್ಕೆ ಸಾಧ್ಯ ಅದ, ಅದು ತಿಳಿಯಂತ ಒಂದು ಅವಶ್ಯ ಉಳಿದಿಲ್ಲ, ಅವನು ಅವಶ್ಯ ಉಳಿದಿಲ್ಲ. ಮಕರ ಸಂಕ್ರಾಂತಿ ಅರ್ಥಾತ್ ಜೀವನದೊಳಗೆ ಇಲ್ಲಿ ಅಧ್ಯಾತ್ಮ ಒಂದು ಭೋರಿಂಗಿದಾಗ ಒಂದು ಮಾತು ಬರ್ತದೆ. ಹೆಂಗೆ ಕೇಳಿದ್ರೆ, ಭಾಳಷ್ಟು ಮಂದಿ ಹೇಳ್ತಾರೆ ಜ್ಯೋತಿಷ್ ಸುಳ್ಳದ, ಜ್ಯೋತಿಷ್ ಸುಳ್ಳದ. ಜ್ಯೋತಿಷ್ ಸುಳ್ಳಿಲ್ಲ, ಜ್ಯೋತಿಷ ಭಾಳ ಸತ್ಯ ಅದ. ಜ್ಯೋತಿಷದಾಗ ಆಗ ಮಾತೇ ಹೇಳ್ತಾ ಹೊರತ ಜ್ಯೋತಿಷ ಬಿಟ್ಟು ಮಾತೇನಿಲ್ಲ. ಜ್ಯೋತಿಷ್ ಜೀವನ್ ಜ್ಯೋತಿ, ಜ್ಯೋತಿಷ್ ಜೀವನ್ ಜ್ಯೋತಿ. ಈ ಭೂಳೊಳಗೆ ಪರಮಾತ್ಮ ಬಿಟ್ಟು ಯಾರಿಲ್ಲ ಬೇಕಂದ್ರೆ ಒಂದು ಈ ಭೂಳೊಳಗೆ ಕೈ ಹಿಡಿದು ನಡೆಸುವಂಥ ವಸ್ತು ಯಾಕಂದ್ರೆ ಜ್ಯೋತಿಷ ಅದ. ಭವಿಷ್ಯಕ್ಕೆ ಮಾತನ್ನ ಹೇಳಿ ಪಸಂದ್ ಬರ್ಲಿಕ್ಕಿಲ್ಲ ಅಂದ್ರೆ ಇದು ಸತ್ಯ ಅದ. ಯಾಕಂತ ಕೇಳಿದ್ರೆ ಇವತ್ತಿಲ್ಲ 10 ವರ್ಷ ಮುಂದಿನ ಮಾತು, 10 ವರ್ಷನಾಗ ಈ ತಿಂಗಳದಾಗ ಗ್ರಹಣ ಆಯ್ತಂದ್ರೆ ಅದೇ ತಿಂಗಳದಾಗ, ಅದೇ ಸೆಕೆಂಡ್ದಾಗ, ಅದೇ ಗಂಟೆದಾಗ ಆಯ್ತದೆ. ಇದು ಜಾದುಗರಿಲ್ಲ, ಇದು ಚಮತ್ಕಾರ ಇಲ್ಲ, ಆ ಗಣಿತದ ಆ ಲೆಕ್ಕ ಅದ. ಅದು ಜ್ಯೋತಿಷದಾಗ. ಮಕರ ಸಂಕ್ರಾಂತಿ ಮಾಡೋ ಕಾರಣ ಯಾಕಂತ ಕೇಳಿದ್ರೆ ವರ್ಷಿಗೊಂದ್ಸಲ ಮಕರ ಸಂಕ್ರಾಂತಿ ಬರ್ತದ. ಅದು ಧನುರಾಶಿ ಬಿಟ್ಟು ಮಕರ ರಾಶಿ ಹೋಗ್ತದ. ಧನುರಾಶಿ ಬಿಟ್ಟು ಮಕರ ರಾಶಿ ಹೋಗ್ಲಿಕ್ಕ ಮಕರ ಸಂಕ್ರಾಂತಿ ಅಂತ ಹೆಸರು ಬಂತು. ಹಂಗಾರ ಒಂದು ವರ್ಷ ಒಂದು 4 ಸಂಕ್ರಾಂತಿ ಇರ್ತವ. ಒಂದು ಮೇಷ ಸಂಕ್ರಾಂತಿ, ಒಂದು ಕರ್ಕ ಸಂಕ್ರಾಂತಿ, ಒಂದು ಧನು ಸಂಕ್ರಾಂತಿ, ಒಂದು ಮೀನು ಸಂಕ್ರಾಂತಿ. ಸೂರ್ಯ ಒಂದು ರಾಶಿ ಬಿಟ್ಟು ಒಂದು ಹೋಗೋದು ಒಂದು ವರ್ಷನ 4 ಆಯ್ತವ. ಅದು ಎಲ್ಲಕ್ಕಿಂತ ಚಂದ ಅಂದ್ರೆ ಇದು ಭಾಳ ಪಾಲಿಸ್ತಾ ಇಲ್ಲ. ಯಾಕೆ ಪಾಲಿಸ್ತಾವ ಅಂತ ಕೇಳಿದ್ರೆ ಇದು ಉತ್ತರಾಯಣ ಅಂತ ಹೆಸರು ಬರ್ತದೆ. ವರ್ಷನೊಳಗೆ 6 ತಿಂಗಳು ಹೆಂಗೆ ಸೂರ್ಯ 6 ತಿಂಗಳು ದಕ್ಷಿಣ ದಿಕ್ಕಿನಾಗ, 6 ತಿಂಗಳು ದಕ್ಷಿಣ ದಿಕ್ಕಿಗೆ ಇರ್ತಾನೆ ಸೂರ್ಯ. 6 ತಿಂಗಳು ಆದ ಬಳಿಕ ಉತ್ತರಾಯಣ ದಿಕ್ಕಿಗೆ ಬರ್ತಾನೆ. ಈ ಸೂರ್ಯ ದಿನ ಹಿಂಗೆ ಬರೋದ್ರೊಳಗೆ ನಾವು ಹಿಂಗೆ ನೋಡ್ತೀವಿ ಸೂರ್ಯ, ಇನ್ನೊಂದು ಸೂರ್ಯ ಹಿಂಗೆ ಹಿಂಗೆ ನೋಡ್ತಾನೆ. ಈಗ ಹೇಳ್ತಾರೆ ಸೂರ್ಯ ಹಿಂಗೆ ಬರೋ ಜಾಗದಾಗ ಹಿಂಗೆ ಬರ್ತಾನೆ. ಈಗ ಹಿಂಗೆ ಇರ್ತಾನೆ, ಈಗ ಹಿಂಗೆ ಹಿಂಗೆ ಬರ್ತಾನೆ ಸೂರ್ಯ. ಗಂಗೆ ದಿಕ್ಕಿಗೆ ಇರ್ತಾರೆ, ಹುಟ್ಟೋದು ಗಂಗೆ ದಿಕ್ಕಿಗೆ, ತೇಲದ್ದು ಗಂಗೆ ದಿಕ್ಕಿಗೆ ಜಾಸ್ತಿ. ಈ ಜನ ಅರ್ಥಾತ್ ಉತ್ತರಾಯಣ ಸೂರ್ಯ ಬರಸ್ಲ್ಯಾಕ ಬಹಳ ಚಂದ ಅಂತ ಯಾಕಂತ ಕೇಳಿದ್ರೆ ಯಾರ ಲಿಂಗಕ್ಕೆ ಅದು ಯಾರು ಸತ್ತು ಅಂದ್ರೆ ಪುಣ್ಯವಂತ ವ್ಯಕ್ತಿ ಅಂತ ಈಗ ಸತ್ತಿನೊಳಗೆ. ಮಕರ ಸಂಕ್ರಾಂತಿ ಆದ ಬಳಿಕ, ಸಂಕ್ರಾಂತಿ ಆದ ಬಳಿಕ ಯಾವ ವ್ಯಕ್ತಿ ಸತ್ತ ಅಂದ್ರೆ ಉತ್ತರಾಯಣ ಸತ್ತನಪ್ಪ, ಒಳ್ಳೆ ವ್ಯಕ್ತಿ ಇದ್ದಂಗೆ ಪುಣ್ಯಾತ್ಮ ಇದ್ದ ಅಂತ ಹೆಸರು ಬರ್ತದೆ. ಇಲ್ಲಿ 5.5 ತಿಂಗಳು ಈ ಜನ ಸತ್ತಿನ ವ್ಯಕ್ತಿ ಆಟದ ಮಹತ್ವ ಕೊಡೋಲ್ಲ ಆ ವ್ಯಕ್ತಿ, ಅದು ಇಲ್ಲೇ ಸತ್ತಿನ ವ್ಯಕ್ತಿ ಮಹತ್ವ ಕೊಡ್ತಾವೆ. ಆದ್ರೆ ಮಕರ ಸಂಕ್ರಾಂತಿ ನಮ್ಮ ದೇಶದೊಳಗೆ ಪೈ ದೇಶದಾಗ ಮಾಡಕ್ಕೆ ಸಾಧ್ಯ ಇಲ್ಲ, ಇದೇ ದೇಶದಾಗ ಮಾಡ್ತಾವೆ, ಭಾಳ ಚಂದ ಮಾಡ್ತಾವೆ. ಎಲ್ಲಿ ಎದೆ ಹೆಸರು ಅದ, ಎಲ್ಲಿ ಎದೆ ಹೆಸರು ಅದ, ಎಲ್ಲಿ ಎದೆ ಹೆಸರು ಅದ, ಎಲ್ಲಿ ಎದೆ ಹೆಸರು ಅದ, ಅಂದ್ರೆ ಮಾಡೋದು ಒಂದೇ.
ಮಕರ ಸಂಕ್ರಾಂತಿ ಅರ್ಥಾತ್ ಇಷ್ಟು ಇದಕ್ಕೆ ಪವಿತ್ರ ಯಾಕಂತ ಅಂತ ಕೇಳಿದ್ರೆ, ಈಗ ನಾವು ಹೋದ ಜನವರಿಗೆ ಇಸ್ವಲಿ ಒಳಗೆ ಹೊಸ ವರ್ಷ ಮಾಡಿದೇವಿ. ಹೊಸ ವರ್ಷ ಅರ್ಥಾತ್ ಕ್ಯಾಲೆಂಡರ್ ಹೊಸ ವರ್ಷ, ಅದ್ರಾಗ ಏನು ಮಹತ್ವ ಇಲ್ಲ, ಅದ್ರೊಳಗೆ ಹೊಸದೇನು ಕಾಣಿಸಿಲ್ಲ. ನಾವು ಸನಾತನ ಧರ್ಮದ ಒಂದು, ಹಿಂದೂ ಧರ್ಮದೊಂದು ನೋಡ್ಬೇಕಾದ್ರೆ ನಮ್ಮದು ಹೊಸ ವರ್ಷ ಬರ ಉಗಾದಿ. ಹೊಸ ವರ್ಷ ಎಲ್ಲ ಹಳೇದಿರ್ತದೆ, ಹೊಸದು ಬರ್ತಾ ಇರ್ತದೆ, ಗಿಡ ತಪ್ಪಲು ಬರ್ತದೆ, ಸಿಗ್ತಾ ಇರ್ತದೆ, ಹೊಸದೊಂದು. ಹಂಗೆ ಮಕರ ಸಂಕ್ರಾಂತಿ ಅರ್ಥಾತ್ ಭಾಳ ಅನುಭವ ಅದ, ಭಾಳ ಸ್ವ ಸಾಧನೆ ಮಾಡಿಂದದ, ಹಿಂಗೆ ಹಿಂಗೆ ಇಲ್ಲ, ಹಿಂಗೆ ಮಾಡಿಲ್ಲ. ಮಕರ ಸಂಕ್ರಾಂತಿ ಜೀವನದಾಗ ಎಳ್ಳು ತಿಂದಂತ ಎಲ್ಲರೂ ಬೆಲ್ಲ ಎಳ್ಳು ತಿನ್ಲಾಕ ಭಾಳ ಮಹತ್ವ ಕೊಡ್ತಾವೆ. ಬೆಲ್ಲ ತಿನ್ನ ಎಲ್ಲ ಬೆಲ್ಲ ಎಳ್ಳು ಯಾಕೆ ತಿನ್ಬೇಕಂತ ಕೇಳಿದ್ರೆ ಚಳಿಗಾಲ ಶುರು ಆಯ್ತಾವ, ಮೈ ನಿಗರ್ತದ. ಎಳ್ಳು ತಿಂದಿಂದ ಮೈ ಒಂದು ಪೌಷ್ಟಿಕ ಬರ್ತದೆ, ಮೈದಾಗ ಎನರ್ಜಿ ಇರ್ತದೆ, ಥಕಾನ್ ಬರಲ್ಲ ಅಂತ ತಿಳ್ಕೊಂಡು ಎಳ್ಳು ತಿನ್ಲಕ್ಕೆ ಬಿಡ್ತಾರೆ. ಎಳ್ಳಿನ ಹೋಳಿಗೆ ಮಾಡಿರಿ, ಎಳ್ಳು ತಿನ್ರಿ, ಇದೇ ಕಾರಣ ಅದು. ಎಳ್ಳು ತಿನ್ಬೇಕು ಅಂತ ಪರಂಪರೆ. ಸಂಕ್ರಾಂತಿ ಇವತ್ತಿನ ದಿವಸದೊಳಗೆ ಎಲ್ಲ ತೀರ್ಥಯಾತ್ರೆಯೊಳಗೆ ಸ್ನಾನ ಮಾಡಬೇಕು, ದಾನ ಕೊಡೋದು, ಧರ್ಮ ಮಾಡೋದು, ಹಾಡು ಭಜನೆ ಮಾಡೋದು, ಭಕ್ತಿ ಮಾಡೋದು, ಏನು ಭೀ ಅದ ಪುಣ್ಯ ಕಾರ್ಯ ಇವತ್ತು ಮಾಡ್ರೆ ಭಾಳ ಚಂದಪ್ಪ ಅಂತ ಹೇಳ್ತಾರೆ. ಇದ್ರ ಅಂಜಿಕೆ ನಾವು ಊರ್ಗಡೆ ಅಂಜಿಕೆ ಏನಕ್ಕೆ ಅಂತ ಕೇಳಿದ್ರೆ, ಸಂಕ್ರಾಂತಿ ದಿನ ಯಾರನ್ನ ಬೈದು ವರ್ಷ ಬೈತಾವಂತ ಇವ್ರು ಹಿಂಗೆ. ಇದಕ್ಕೆ ಸಂಪರ್ಕ ಇಲ್ಲ, ಇವು ನಾ ಮಾಡಿದ ವಿಷಯ ಇದು. ಸಂಕ್ರಾಂತಿ ಭಾಳ ಗಲೀಜು ಗಲಿ ಬೇಕಾಗಿರ್ತದ. ಸಂಕ್ರಾಂತಿಗೆ ಯಾರ ಬೈದು ಅಂದ್ರೆ ಒಂದು ವರ್ಷ, 3 ವರ್ಷ ಬೈತಾವಂತ ಹೇಳ್ತಾರೆ. ಇವು ಇಂಥ ಅಂಜಿಕೆ ಹಾಕಿರ್ತೀವಿ. ಆನಾಗ ನ ಜಾನೇಕ ಖುನಲ್ಲೇ ಗೊತ್ತಿಲ್ಲ ಯಾರು ಬೈಯಿಲ್ಲ. ಇದು ಸಂಕ್ರಾಂತಿ ಪುಣ್ಯ ಪ್ರಾಪ್ತಿ ಮಾಡೋದು, ಜೀವನದೊಳಗೆ ಒಂದು ಹೊಸ ಒಂದು ನಯ ಪ್ರಾಪ್ತಿ ಆಗೋದು. ಸಂಕ್ರಾಂತಿಗೆ ಯಾರು ಭಯ ಸಂಶಯ ಮಾತೇ ಇಲ್ಲ. ನಾವು ಯಾರು ನಾವು ನಾವು ಸುಮ್ಮನಿದ್ರು ನಮಗೆ ಯಾರು ಏನು ಮಾಡಬೇಕು, ಯಾಕೆ ಬೇಕಾ ನಾವು ಸುಮ್ಮನೆ ನಮ್ಮ ಕಾರ್ಯ ನಾವು ಮಾಡ್ಬೇಕು. ಸಂಕ್ರಾಂತಿ ಅರ್ಥಾತ್ ಮಕರ ಸಂಕ್ರಾಂತಿ ಅರ್ಥಾತ್ ಸೂರ್ಯ ಯಾವಾಗ ಉತ್ತರಾಯಣ ಇರ್ತಾನೋ, ಉತ್ತರಾಯಣ ಅರ್ಥಾತ್ ಇಚ್ಛಾ ಮೃತ್ಯು. ಬಹಳಷ್ಟು ಮಂದಿಗೆ ನಮ್ಮ ಭವಿಷ್ಯ ಹಂಗಿಲ್ಲ, ಅದರ ಇಚ್ಛಾ ಮೃತ್ಯು ಸಾಧುಗಳು ಬಹಳಷ್ಟು ಮಂದಿ ಅದರ. ಅವ್ರ ಮನಸ್ಸು ಬಂದಾಗ ಸಾಯ್ಬೋದು, ಇವತ್ತು ಸಾಯ್ಬೇಕಂತ ಸಾಯ್ಬೋದು, ನಾಳೆ ಸಾಯ್ಬೇಕು ಸಾಯ್ಬೋದು, ಹಿಂಗೆ ಇಚ್ಛಾ ಮೃತ್ಯು ಅವ್ರಿಗೆ ಇರ್ತವೆ. ಆದ್ರೆ ಈ ದಿನ ಸಾವಿತ್ತಂದ್ರೆ ದಕ್ಷಿಣ ದಿಕ್ಕಿನ ದಕ್ಷಿಣದ ಸೂರ್ಯ ದಿನ ಯಾರು ಭೀ ಸಾಯಲ್ಲ, ಈ ಪೀರಿಯಡ್ ಸಾಯ್ಬೇಕಂತ.
ಸಾವು ಹೆಂಗೆ ಕಂಟ್ರೋಲ್ ಬರ್ತಂತ ಕೇಳಿದ್ರೆ, ಯಾವ ವ್ಯಕ್ತಿ ಯೋಗ ಮಾಡ್ತಾನೋ, ಅಲಿಮಲಿ ಮಾಡ್ತಾನೋ, ಅಲಿನೂ ವಿಲಿಮೆ ಮಾಡೋದ್ರಿಂದ ಭೀ ಶ್ವಾಸದಿಂದ ಭೀ ಮನುಷ್ಯ ಆಯುಷ್ಯ ಹೆಚ್ಚಾಯ್ತದ. ಯೋಗ ಮಾಡಿದ್ ಭೀ ಆಯುಷ್ಯ ಹೆಚ್ಚಾಯ್ತದ. ಬೇಗ ಮನುಷ್ಯ ಸಾಯಲ್ಲ, ಲೇಟ್ ಸಾಯ್ತಾನೆ. ಯೋಗ ಯಾವ ವ್ಯಕ್ತಿ ಮಾಡ್ತಾನೆ ಆ ವ್ಯಕ್ತಿ. ಯೋಗ ಅಂದ್ರೆ ಹೆಂಗೆ ಬೇಕು ರೀ? ಯೋಗ ಅರ್ಥಾತ್ ನಮ್ಮ ಅಕೌಂಟ್ದಾಗ ಒಂದು 100 ರೂಪಾಯಿ ತಿಳ್ಕೊರಿ. ನಾವು ಏಟ್ ಬೇಗ ಬೇಗ ಖರ್ಚು ಮಾಡ್ತೇವೆ, ಅಟ್ ಗಲ್ಲೆ ಖಾಲಿ ಇರ್ತದೆ, ಗಲ್ಲೆ ಖಾಲಿ, ನಮ್ಗೆ ಎಲ್ಲೂ ಸುವಿಧಾ ಸಿಗಲ್ಲ. ಮಾರ್ಕೆಟ್ದಾಗ ರೊಕ್ಕ ಇಲ್ಲ, ಏನು ಸಿಗಲ್ಲ. ಹಂಗೆ ನಮ್ಮ ಜೀವನದೊಳಗೆ ನಾವು ಅಕೌಂಟ್ ಅದ ಇದು. ನಾವು ಎಷ್ಟು ಐತ್ ಅಷ್ಟು ನಾವು ಶ್ವಾಸ ಬೇಗ ಬೇಗ ತಗೊಬಾರ್ದು. ಎಷ್ಟು ಐತೋ ಶಾಂತ ತಗೋಬೇಕು, ಲೇಟ್ ತಗೋಬೇಕು. ಲೇಟೇ ಒಳಗೆ ಒಯ್ಬೇಕು, ಲೇಟೇ ಹೊರಗೆ ಬಿಡ್ಬೇಕು. ತಡ ಮಾಡುವ ಶ್ವಾಸ ಒಳಗೆ ಒಯ್ಬೇಕು, ತಡ ಮಾಡಿ ಬಿಡ್ಬೇಕು. ತಡ ಮಾಡಿ ತಡ ಬಿಡ್ದಾಗ ಏನಾದ್ರೆ ಮನುಷ್ಯನ ಆಯುಷ್ಯ ಹೆಚ್ಚಾಯ್ತದೆ. ಆ ಮನುಷ್ಯನ ಆಯುಷ್ಯ ಹೆಚ್ಚಾಯ್ತದ, ಜೀವನ ಸ್ವಲ್ಪ ಏನೋ ಪ್ರಾಪ್ತಿ ಆಗ್ತದೆ. ಸಾಯರ್ದ ಅದ, ಈಗಿನ ನಾಳೆ ಹೋಯ್ರ ಹೋಗೋದದ, ಓಕೆ. ಆದ್ರೆ ಭಾಳ ಕುಚ್ಚ ತಿಳ್ಕೊಂಡು ಭಾಳ ತಿಳಿದ್ರೆ ಏನು ಬಿಲ್ಲ ಬಿಡ್ರಿ. ಸಂಕ್ರಾಂತಿ ವ್ರತ ಆತ ಭಾಳ ಚಂದ, ಖರಾಬ್ ಇಲ್ಲ ಸಂಕ್ರಾಂತಿ ಯಾವಾಗ. ಸಂಕ್ರಾಂತಿ ದಿವಸ ವಿಷ್ಣು ಪರಮಾತ್ಮ ಎಲ್ಲ ದುಷ್ಟರಿಗೆ ಹೊಡೆದು ಇವತ್ತು ವಿಜಯ ಪತಾಕ ಹಾರಿದ. ಇವತ್ತು ಬಿ ಐತೆ. ನಾಳೆ ಕರಿ ಮಾಡ್ತಾವ ಹರ ವ್ಯಕ್ತಿ ಕರಿ. ಅದು ಇದ್ದಿಂದ ಕತಿನ ಬೇರೆ, ಇದು ಹೊರಗೆ ಮಾಡೋದು ಕತಿ ಬೇರೆ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಸರಿ ಕೊಡ್ರಿ, ಕಂಡ ತಿನ್ಬೇಡ, ಕರಿ ಮಾಡ್ಬೇಡ. ಯಾವ ಹೇಳ್ದ ಇಲ್ಲಿ, ಎಲ್ಲಿ ಬರ್ದಿಂದದ, ಯಾವ ಮಹಾರಾಜ ಹೇಳ್ದ, ಯಾವ ಕೋತವಾಲ್ ಹೇಳ್ದ, ಎಲ್ಲಿ ಬಂತು ಈ ಮಾತು? ಅಜ್ಞಾನದೊಳಗೆ ಇಂಥ ಹೋಗ್ತದ ಒಂದು ಲೆಕ್ಕ ಇಲ್ಲ, ಲೆಕ್ಕ ತಪ್ಪಿಲ್ಲ. ಒಬ್ಬ ಅಂದ್ರೆ ಮಾತು ಮುಗಿತು, 1000 ಮಂದಿ ಅಂದ್ರು. ನಾಲ್ಕು ಮಾತು, ನಾಲ್ಕು ಮಂದಿ ಕಲ್ತಂದ್ರೆ 40 ಮಾತು, 40 ಮಂದಿ ಕಲ್ತಂದ್ರೆ 4000 ಮಾತು. ಎದಕ್ಕೆ ಸಂಬಂಧ ಇಲ್ಲ, ಎದಕ್ಕೆ ತರ್ಕ ಇಲ್ಲ, ತರ್ಕ ಇಲ್ಲದೆ ಮಾತು. ಶಾಸ್ತ್ರ ವೇದ ಪುರಾಣ ಹತ್ತಕ್ಕೆ ಪುಣ್ಯ ಮಾಡ, ಆಯುಷ್ಯ ಹೆಚ್ಚು ಮಾಡ, ಭಕ್ತಿ ಮಾಡ, ದಾನ ಮಾಡ, ಧರ್ಮ ಮಾಡ, ಜೀವನದಲ್ಲಿ ಪುಣ್ಯ ಪ್ರಾಪ್ತಿ ಮಾಡ, ಪಾಪದಿಂದ ಪರಿಹಾರ ಅಂತ ಶಾಸ್ತ್ರ ಪುರುಷ ಹಾರಗಳು ಚರಮತಿ ಹೇಳ್ತಾರೆ. ಇದಕ್ಕೆ ನಮ್ಮ ಮನೆಗೆಲ್ಲ ಕೋಳಿ ಕೊಯ್ತೇವೆ ಸಂಕ್ರಾಂತಿ ಅಂತ ಸರಿ ಕುಡಿಬೇಕಂತ. ಇಲ್ಲಿ ಯಾವ ಬರ್ದ, ಯಾವ ಹೇಳದ ಶಾಣೆ, ನಮ್ಮ ನಮ್ಮ ಭಾಷೆ. ಸಂಕ್ರಾಂತಿ ತ್ಯಾಗ ಮಾಡೋ ಜಾಗದಾಗ ಹೋಗಿ ನಾವು ಸರಿ ಕುಡಿತೇವೆ. ಆಯುಷ್ ಹೆಚ್ಚಾಗಿ ಯಾಗಾರ ಸಾಯ್ಬೇಕಂತ ಸಂಕ್ರಾಂತಿ ಸಾಯ್ಬೇಕಂತ ಭಾಳ ಮಂದಿ ಮಾಡ್ತಾವೆ. ಸಂಕ್ರಾಂತಿ ದಿವಸ ನಾವು ಸರಿ ಕುಡಿತೇವೆ, ನಾವು ಕಂಡು ನಮ್ಗೆ ಎಂತ ಯಾವ ಬುದ್ಧಿ ನಮ್ಗೆ ಹೇಳಿ ನೋಡಿ, ಎಷ್ಟು ಇದು ಎಷ್ಟು ಚಂದ ಹೇಳಿ ನೋಡು ಮಾತು. ಎಸ್ಪೆಷಲಿ ನಾಳೆಗೆ ಒಂದು ತಂದಿಕ್ಕಬೇಕು ನಾವು, 1 ಕಿಲೋ 2 ಕಿಲೋ ಕೋಳಿ ಮನೆ ತಂದಿರ್ಬೇಕು, ಕೊಯ್ಬೇಕು ಕಂಪಲ್ಸರಿ ಮನೆ.
ಅಸಲಿಗೆ ಹರಗುರು ಚರಮೂರ್ತಿ ಹೇಳ್ತಾರೆ ಕಿ ಪಹಲೆ ಸಂಸ್ಕೃತ ಕಲಿ ಈ ಲೋಕದೊಳಗೆ ಬಾಳ್ಬೇಕಾದ್ರೆ. ಇಂಜಿನಿಯರ್ ಡಾಕ್ಟರ್ ಇಲ್ಲಿ ಮಾತದು, ಡಿಗ್ರಿ ಇಲ್ಲಿ ಮಾತದು, ಅದ್ರ ಸಂಸ್ಕಾರ ನಮ್ಮ ಮನೆಗೆ ಇತ್ತು ಜೀವನದೊಳಗೆ ಭಾಳ ಮಹತ್ವ ಅದ. ಸಂಸ್ಕಾರ ನಮ್ಮ ಮನೆಗೆ ಇಲ್ಲ ಅಂದ್ರೆ ಜೀವನ ಅಧೋಗತಿ ಪ್ರಾಪ್ತಿ ಅದ. ಸಂಸ್ಕಾರ ಬೇಕು ಮಕ್ಕಳಿಗೆ. ಫಸ್ಟ್ ತಾಯಿ ತಂದೆಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಕ್ಕಳಿಗೆ ಸಂಸ್ಕಾರ ಸಿಗ್ತದೆ. ಆಯುಷ್ಯ ಹೆಚ್ಚು ಮಾಡ್ಬೇಕಾದ್ರೆ ಇಲ್ಲಿ ಮಾತು ಸಂಸ್ಕಾರ ಮಾತು. ಆಯುಷ್ಯ ಹೆಚ್ಚು ಮಾಡ್ಬೇಕಾದ್ರೆ ಸಂಕ್ರಾಂತಿ ದಿವಸ ಮಾಡ್ತದ. ಆಯುಷ್ಯ ಹೆಚ್ಚು ಮಾಡೋ ರೋಜ್ ಕಂಟಿನ್ಯೂ ಶ್ವಾಸ ಹಲ್ಕೆ ತಗೋಬೇಕು, ಶ್ವಾಸ ಆರಾಮ್ಸೆ ಬಿಡಬೇಕು. ರೋಜ್ ಕಂಟಿನ್ಯೂ ಒಂದು 10 ಮಿನಿಟ್ ಟೈಮ್ ಕೊಡಬೇಕು. ಕುಂತು ಒಂದು ಜಾಗದಾಗ ಓಂಕಾರ ಹಚ್ಚಬೇಕು. ಒಂದು ಪೈಕಿ ಓಂ ಶಬ್ದ ಎಲ್ಲ 1 ಮಿನಿಟ್ ಆಯ್ತಂದ್ರೆ 1 ಮಿನಿಟ್ ಒಳಗೆ, 1 ಮಿನಿಟ್ ಹೊರಗೆ, 1 ಮಿನಿಟ್ದಾಗ ನಾವು ಎಷ್ಟು ಪೈಕಿ ಹೊರಗೆ ತಗ್ತೀವಿ? 30-35 ಪೈಕಿ, 37 ಪೈಕಿ ತಗ್ತೀವಿ ಆ ಶ್ವಾಸ. ನಾವು ದಿನದಾಗ ಒಂದು ದಿನದಾಗ ನಾವು ಎಷ್ಟು ಶ್ವಾಸ ಹೊರಗೆ ಒಳಗೆ ಹೋಯ್ತದೋ ಅಷ್ಟು ಖರ್ಚಾಯ್ತದೆ. ಖರ್ಚಾಗಿ ಅವು ಆಯುಷ್ ಕಮ್ಮಿ ಆಯ್ತದೆ. ಇದೇ ಮಾತು. ಸಾಧು ಸಂತರು ಯೋಗಿಗಳು ಏನು ಮಾಡ್ತಾವ? ಶ್ವಾಸಗಳು ನಿಲ್ಲಿಸೋ ಸಾಧನೆ ಮಾಡ್ತಾವ, ಆಯುಷ್ಯ ಹೆಚ್ಚಾಯ್ತದೆ. ಇದೇ ಕಾರಣ. ಮತ್ತೆ ಮುಖ್ಯ ಮಾತು, ನಾವು ಜೀವನದಲ್ಲಿ ನಿಂದ್ಯಾಗ ದೂರ ಇರಬೇಕು, ಅಕರ್ಮದಿಂದ ದೂರ ಇರಬೇಕು, ಅಧರ್ಮದಿಂದ ದೂರ ಇರಬೇಕು, ಅವಿಚಾರದಿಂದ ದೂರ ಇರಬೇಕು. ಸದಾಬಾರಿ ಮನುಷ್ಯನ ಸುವಿಚಾರ ಇರಬೇಕು, ನೆಗೆಟಿವ್ ಪರ್ಯಾಗಿ ಪಾಸಿಟಿವ್ ಇರಬೇಕು. ಜೀವನದೊಳಗೆ ಒಂದು ಸಕಾರಾತ್ಮಕ ನಮ್ಮ ಜೀವನದಾಗ ಯಾವನೂ ಬರಬೇಕು, ನಕಾರಾತ್ಮಕ ಜೀವನದಾಗ ಯಾವನೂ ತಲೆಗೆ ಕೊಡಬಾರ್ದು. ಸುಸ್ತಿ ಜೀವನ ಎಂದು ಬರಬಾರ್ದು, ಎಂದೂ ಬಾರಂಟಿ ವ್ಯಕ್ತಿ ಇರಬೇಕು. ಇವೆಲ್ಲ ಸ್ವಲ್ಪ ಮಾಡ್ದೇವು ಅಂದ್ರೆ ನಾವು ಎಷ್ಟು ನೆಗೆಟಿವ್ ವಿಚಾರ ಮಾಡ್ತೇವೆ, ನಾವು ಮಂದಿ ಬಾಯಿಗೆ ಮುಣಿದು, ಮಂದಿ ಬಾಯಿಗೆ ಹೊಡೆದು, ಮಂದಿ ಸುಳ್ಳು ಮಾತಾಡಿ ಕಮಸ್ಕೋತೇವೆ. ಆಟ ನಮ್ಮ ಮನೆ ಸಂಪತ್ತು ಆಟ ಅದು ಆ ಸಂಪತ್ತು ಭಾಳಷ್ಟು ತಕ್ಲೀಫ್ ಕೊಟ್ಟು ಬರ್ತದೆ, ಭಾಳ ತಕ್ಲೀಫ್ ಕೊಡ್ತದೆ. ಬೇಚನ್ ಬೇಚನ್ ಇವತ್ತು ಹರ್ ವ್ಯಕ್ತಿ ಬೇಚನ್. ಯಾಕಂದ್ರೆ ಯಾವನು ಸತ್ಯ ಕಾರ್ಯ ಮಾಡಿಲ್ಲ, ಸತ್ಯ ಕರ್ಮ ಮಾಡಿಲ್ಲ, ಸತ್ಯ ಮನೆ ಉಳ್ಳತಿಲ್ಲ. ಇವ ಸುಳ್ಳು ಮಾತಾಡ್ತಾನೆ, ಸುಳ್ಳು ರೊಕ್ಕ ಮಾಡ್ತದ. ಆ ಸುಳ್ಳು ರೊಕ್ಕ ಬಂದು ಮನೆಗೆಲ್ಲ ದಾರ್ದಿಕ್ ಮಾಡ್ತದ. ಅಶಾಂತಿ, ಅಶಾಂತಿ, ಗಂಡ ಹೆಂಡತಿ ಶಾಂತಿ ಇಲ್ಲ, ಮಕ್ಕಳು ಶಾಂತಿ ಇಲ್ಲ, ದವಾಖಾನೆ ಖರ್ಚ, ಇವೆಲ್ಲ. ಶಾಂತಿಯಿಂದ ಕಾರ್ಯ ಮಾಡೋ ಹರ್ಷ. ಅಶಾಂತಿನಿಂದ ಬಂದಿಂದ 100 ರೂಪಾಯಿ ಬೇಕಾಗಿಲ್ಲ. ಶಾಂತಿಯಿಂದ 10 ರೂಪಾಯಿ ಬಂದಿಂದ್ರು 100, 1000 ರೂಪಾಯಿಗೆ ಒಂದು ಕೆಲಸ ಕೊಡ್ತದೆ, ಅದು 10 ರೂಪಾಯಿಗೆ ಆ ಕೆಲಸ ಕೊಡ್ತದೆ, ಬರ್ಕತ್ತಾಗಿರ್ತದೆ. ಅದು ನಮ್ಮ ಕಾರ್ಯ ಕರ್ಮ ಕೆಟ್ಟಿತ್ತಂದ್ರೆ ನಮ್ಗೆ ಎಂದೂ ಬರ್ಕತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಂ, ನಮ್ಮ ಕಾರ್ಯ ಅದ, ನಮ್ಮ ಕರ್ಮ ಅದ, ಎಲ್ಲ ಕಾರ್ಯದಾಗ 10 ರೂಪಾಯಿ ಕಮಸೋದು ಕಮಸ್ರಿ, ಓಕೆ. ಜೀವಸ್ಕಿಂತ ಜ್ಯಾದ ಎಂದೂ ಹೆಚ್ಚು ಕಮಸ್ಲಕ್ಕೆ ಹೋಗ್ಬಾರ್ದು. ಹೇಳ್ತಾರೆ ಹಿರಿಗಳು, दूध का दूध, पानी का पानी ಅಂತ. दूध का दूध, पानी का पानी. ಯಾವಾಗ ನೀ ಹಾಲ್ಯಾಗ ನೀರು ಕಲಿಸ್ತೇವೋ ಏನು ತೆಗೆದಾಗಲ್ಲ. ಬಟ್ ಶಾಸ್ತ್ರ ಹೇಳ್ತಕ್ಕೆ ಹಂಸದ ಪಕ್ಷಿ ಹಾಲಿಗೆ ನೀರಿಗೆ ಕಲಸಿಕ್ರೆ ಬರೇ ಹಾಲು ಕುಡಿತದ, ನೀರು ಕುಡಿಯೋದಂತ ಹಂಸದ ಪಕ್ಷಿ. ನಾವು ನೋಡಿಲ್ಲ, ಅದು ಶಾಸ್ತ್ರ ಹೇಳ್ತದ.
ಹಂಸ ಪಕ್ಷಿ ಅರ್ಥಾತ್ ಮಾನವನಿಗೆ ಹೆಸರು ಬಂದಂದ್ರೆ ಈ ಲೋಕದೊಳಗೆ ಕರ್ಮ ಏನು ಮಾಡ್ರಿ, ಭಾಳ ಅದ್ಭುತ ಸುಗಂಧ ತಿಳಿದು ಮಾಡಿ. ಇದು ಎಂಥ ಕಾರ್ಯ ಕರ್ಲಿ, ಎಂಥ ಕರ್ಮ ಕರ್ಲಿ, ಎಂಥ ವಸ್ತು ಕರ್ಲಿ, ತಿಳಿದು ಕಾರ್ಯ ಮಾಡಿ ನಮ್ಮ ಜೀವನಕ್ಕೆ ಉದ್ಧಾರ ಮಾಡ್ಕೊಳ್ಳಿ. ಪುಣ್ಯಾತ್ಮಗಳೇ, ಮಕರ ಸಂಕ್ರಾಂತಿ ಭಾಳ ಚಂದದ, ದಾನ ಧರ್ಮ ಮಾಡೋದು ಭಾಳ ಚಂದದ. ನಮ್ಮ ಇಲ್ಲಿ ನಮ್ಮವರೆಲ್ಲ ಬಂದಾರ ಇವತ್ತೆಲ್ಲ ನಮ್ಮ ಮಠಕ್ಕೆ. ಎಳ್ಳು ತಗೊಂಬಂದದ, ಎಳ್ಳಿನ ಸಕ್ಕರೆ, ಎಳ್ಳು ಕೀಟೆ ನಾಲ್ಕು ದಾಣಿ ಉಳ್ದು ಕೈದಾಗ. ನಾಲ್ಕು ದಾಣಿ ಇದ್ರೆ ಖತಮ್ ಕೊಟ್ಟೆ ನಾವು ಅದು. ನಾಲ್ಕು ದಾಣಿ ಅರ್ಧ ಚಮಚ, ಅರ್ಧ ಚಮಚ ಬರಲ್ಲ. ಹಂಗೆ 1 ಕಿಲೋ ಕೊಡೋದು ಬಿ ಹಂಗೆ ಬಿ ಇಲ್ಲ. ಅದ್ರ ಶಾಸ್ತ್ರ ಹೇಳ್ತದ, 10 ಮಂದಿ ಕೊಡ್ಲಿಕ್ಕೆ ಹೋಗ್ಬೇಡದ್ರ ಒಬ್ಬನಿಗೆ ಕೊಡು, ಒಂದು ಅರ್ಧ ಕಿಲೋ ಮಾಡು ಕೊಡು ಅವನಿಗೆ. ಆ ಹೋಳ್ಗೆ ಮಾಡು ಹೋಳ್ಗೆ. ಅವನ ಆತ್ಮ ಶಾಂತ ಆಗಲಿ, ಅವನ ಆತ್ಮ ನಮ್ಗೆ ಪುಣ್ಯ ಕೊಡಲಿ, ಅವ್ನು ನೆನೆಸ್ಲಿ ಅವ್ನು, ಅವ್ನ ಕಳ್ಕಳಿ ಬರಲಿ, ಕರುಣೆ ಬರಲಿ. ಎಲ್ಲ ನಮಗೆ ಎಲ್ಲಿ ಪುಣ್ಯ ಬೇಕು ಆ ಜಾಗದಾಗ ನಾವು ಭಾಳ ಕಂಜೂಸ್ ಮಾಡ್ತೇವೆ, ಎಲ್ಲಿ ಪುಣ್ಯ ಇಲ್ಲ ಕಂಜೂಸ್ ಮಾಡಲ್ಲ. ತಗೋರಪ್ಪ, ಇದು ತಗೋರಕ್ಕ, ಇದು ತಗೋರಿ, ಹೊತ್ತ ನೋಡಿದೆ ಇಟ್ಟು ನಾಲ್ಕೇ ದಾಣಿ ತಗೋರಪ್ಪ, ತಗೋರಿ. ಬಂಗಾರ 70,000 ರೂಪಾಯಿ ಕುಲಿ ಅದ, 10-10, 15-15 ಸತಿ ಬಿಡಿತಾನವ, ಬಟ್ ತಗೊಂಡು ಬಿಡಲಿ, ಸುಳ್ಳು ಮಾತು ಹೇಳಿ ತೆಗೆದು ಮಾಡ್ತೇವೆ. ಪುಣ್ಯ ಸಂಗಡ ಬರದ ಅದು ನಂಗೆ ಕೊಟ್ರೆ ಪುಣ್ಯ ಅಂತಿಲ್ಲ, ಜಗ ಬರಿತ ಮಾತದ. ಸ್ವಲ್ಪ ಒಂದು ಎರಡು ಚಮಚ ಕೊಟ್ರೆ ಹೆಂಗೆ ವಲ್ಲ ಅಂತ ಅಂತಿಲ್ಲ, ಬಾಯ ಒಳಗೆ ಹೊಟ್ಟೆ ಹೋಗಲ್ದೆ ನಾನು. ಈಟೆ ಇದು ಎರಡು ದಾಣಿ ಇದು ಮುಗೀತು. ಅವಸರ. ಇಂಥ ಬೋಧ ಬಂತು ನಮ್ಮಲ್ಲಿ, ಇಂಥ ಸೋಂಚ್ ಬಂತು, ಇಂಥ ಇಕ್ಕಲ್ಲಿ ಇಲ್ದ ದಿನ ಬಳಿಕ ದಾನ ಕೊಡೋದಾಗಲ್ಲ ನಮಗೆ, ದಾನ ಕೊಡೋದು ಭಾಳ ಜನ. ಮತ್ತು ಅದು ಕೈ ಕೊಡೋದಾಗಲ್ಲ, ಚಮಚ ಅಂತ ಈಟೆ, ಅದು ಸಣ್ಣ ಚಮಚ, ಈಟ್ ಚಮಚ. ಏಟ್ ಶಾಣತನ, ಛೇ, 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 ಎಂಥ ಶಾಣತನ, ಎಂಥ ಗಲೀಜ್ ಶಾಣತನ, ಎಂಥ ಗಲೀಜ್ ವಿಚಾರ ನಮ್ಮ ಜೀವನದೊಳಗೆ. ಒಂದು ದಾನ ಮಾಡಕ್ಕೆ ಸಣ್ಣ ಚಮಚ ಐಕ, ದೊಡ್ಡ ಚಮಚ ಇಲ್ಲ, ಈಟೆ ಚಮಚ ಅದು. ಹಲ್ಲ ಸಿಗ್ಬಿಡ್ಬೇಕು, ಯಾರ್ದಾದ್ರು ಮನುಷ್ಯ ಹಲ್ಲಾಗ ಸಿಗ್ಬಿಡ್ತಾವ ಆಸೆ ಹೇಳು. ಮತ್ತು ನೀರು ಹಾಕಿ ಬಾಯಿ ಉಗ್ಗಿಸ್ಬೇಕು. ದಾನ ಎಂದು ಸೋಚ್ ಮಾಡ್ಕೊಳ್ಳಕ್ಕೆ ಹೋಗ್ಬಾರ್ದು, ದಾನ ಎಂದು ನೋಡ್ಕೊಡ್ಬೇಕು. ಪುಣ್ಯಾತ್ಮಗಳೇ, ಭಾಳ ತಿಳ್ಕೊಂಬಾರ್ದು. ಲೋಕ ತಿಳಿಯಕ್ಕೆ ಹೋಗ್ಬೇಡ, ಯಾವಾಗ ನಮ್ಮ ನಾವು ತಿಳ್ಕೊಂಬಾರ್ದು. ಲೋಕ ತಿಳಿದು ನಮ್ಮ ಜೀವನದಾಗ ಏನು ಉಪಯೋಗ ಆಗಿಲ್ಲ, ನಮ್ಮನ್ನ ತಿಳ್ಕೊಂಡು ಜೀವನ ಭಾಳ ಉಪಯೋಗ ಆಯಿತು. ಇದನ್ನು ನೆನಪಿಟ್ಕೊಳ್ಳಿ. ಸಾರಿ ಜಗತ್ತ ತೀರ್ಥ ದಿಗಂತ ನಿಂತ ನೀನೇ, ಮತ್ತೆ ಯಾರಿಲ್ಲ. ಯಾಗ ಬಿ ಒಬ್ಬನೇ, ಹೋಗಪರಿ ಒಬ್ಬನೇ, ಬರಪರಿ ಒಬ್ಬನೇ. कल भी मन अकेला था, आज भी अकेला है। कल भी मन अकेला था, आज भी अकेला है। जाने मेरी किस्मत ने, जाने मेरी किस्मत ने कैसा खेल खेला है। कल भी मन अकेला था, आज भी अकेला है। कल भी मन अकेला था, आज भी अकेला है। ಜೀವನದೊಳಗೆ ನೀ ಎಷ್ಟೋ ಮಾಡಿ, ಎಷ್ಟೋ ಮಾಡಿ, ಎಷ್ಟೋ ಮಾಡಿ, ಏನಿಲ್ಲ, ಒಬ್ಬನೇ ಒಬ್ಬ, ಒಬ್ಬನೇ ಒಬ್ಬ, ಮತ್ತೇನಿಲ್ಲ, ಒಬ್ಬನೇ ಒಬ್ಬ. ಸಮಯ ಕೊಡು, ಸಮಯ ಕೊಡು, ಹರ್ ವಕ್ತ್ ಸಮಯ ಕೊಡು. ಇನ್ನ ಥೋಡೆ ಭಾಳ ತಿಳ್ಕೊಂಬಂತ ಜೀವನ ತಿಳಿಯಾಕ ಬಂದಿದ್ದು ಮತ್ತೆ ಅದಕ್ಕಿಲ್ಲ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ಆ Yallalinga Siddhalinga Siddarama ನಮ್ಮ ಎಲ್ಲರ ಮನ್ಯಾಗ ಸದಾ ಬರೀ ನಂದಾದೀಪ ಆಗುರಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶಂಕರ ಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.